ಗಾಯ್ಸ್, ಏನು ಗೊತ್ತಾ, ನಿನ್ನೆ ನಾವು ನರ್ಸರಿಗೆ ಹೋಗಿದ್ವಿ. ನಮ್ಮ ಎದುರುಗಡೆ ಮನೆಯವರು ಬನ್ನಿ ಅಂತ ಕರೆದಿದ್ರೆ ಹೋಗಿದ್ವಿ ಗಿಡ ತರಬೇಕು ಅಂತ. ಗಿಡಗಳನ್ನ ಬೆಳೆಸೋದ್ರಿಂದ ರಾಹು ದೋಷ ಕಡಿಮೆ ಆಗುತ್ತಂತೆ. ರಾಹು ಗಿಡಗಳನ್ನ ಬೆಳೆಸಬೇಕು, ನೀರು ಹಾಕಬೇಕು, ಅದನ್ನು ಪಾಲಿಸಬೇಕು, ಪೋಷಿಸಬೇಕು. ಆಗ ರಾಹು ಒಳ್ಳೆ ಫಲಗಳನ್ನ ಕೊಡ್ತಾನೆ. ರಾಹು ಕೆಟ್ಟವನಾದ್ರಂತೂ ತುಂಬಾ ಸಫರ್ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಗಿಡಗಳನ್ನ ಬೆಳೆಸಿದ್ರೆ, ಗಿಡಗಳಿಗೆ ನೀರು ಹಾಕೋದ್ರಿಂದ ಒಳ್ಳೆಯದಾಗತ್ತೆ.
ನಾವಲ್ಲಿ ಹಾಕೋಬೋದು, ಒಂದು ಇರಲ್ಲ, ಅಲ್ಲೇ ಇರ್ಬೇಕು ನಾವು. ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಹಾಂ.
ಏನು ಗೊತ್ತಾ ಗೈಸ್, ಗಿಡಗಳಿಗೆ ನೀರು ಹಾಕೋದ್ರಿಂದ ಬುಧ ಉತ್ತಮ ಫಲನ ಕೊಡ್ತಾನಂತೆ. ಬುಧ ಬಂದು ಬುದ್ಧಿಕಾರಕ. ಕೆಲವ್ರು ನೋಡಿದ್ದೀರಾ? ಮತ್ತು ಬುಧ ಬಂದು ಮಾತಿನ ಚಾಚು ಚಾಕ್ಯತೆಯನ್ನು ಕೊಡ್ತಾನಂತೆ. ಕೆಲವರು ಮಾತಾಡೇ ದುಡ್ಡನ್ನು. ಗಾಯ್ಸ್, ನಮ್ಮ ಮನೆಯಲ್ಲಿ ಮೆಣಸಿನ್ಕಾಯಿ ಚಿಲ್ಲಿ ಪೌಡರ್ ಖಾಲಿಯಾಗಿತ್ತು. ಸಿಟಿಗೆ ಹೋಗೋಣ ಅಂತಿದ್ದೆ, ಇಲ್ಲೇ ಮನೆ ಮುಂದೆ ಹಾಕಿದ್ರು ನಿನ್ನೆ, ತೊಗೊಂಡೆ. ಅದನ್ನು ಒಣಗಿಸಿ ಪುಡಿ ಮಾಡಿಸ್ಬೇಕು.
ನಾವು ತಗೊಳೋದೇ ತಗೊಳೋದೇ ಇಲ್ಲ. ಕೆರೆಗೆ ಬಂದಾಗ ನಾವು ಅಲ್ಲಿ ಆರಾಮ್ ಸಿಗೋಗ್ಬಿಡ್ತೀವಿ.
ಮಾತ್ರ ವಾಸನೆ ಅಂದ್ರೆ ಗಿಡ ವಾಸನೆ ಬರಲ್ಲ.
ಶೋ ಇವೆಲ್ಲ.
ಗಿಡ ಬೆಳೆಸೋದ್ರಿಂದ, ಅದನ್ನು ಪೋಷಣೆ ಮಾಡೋದ್ರಿಂದ, ನೀರು ಹಾಕೋದ್ರಿಂದ ಬುಧ ಒಳ್ಳೆ ಫಲಗಳನ್ನ ಕೊಡ್ತಾನೆ.
ಅಲ್ಲ, ದೇವ್ರಿಗೆ ಹೂವು ಫೋಟೋಗೆ ಯೂಸ್ ಆಗೋದು ತಗೊಳ್ರಿ.
ಬುಧ ಬಂದು ಬುದ್ಧಿಕಾರಕ. ನೋಡಿ, ಒಂದಕ್ಕೊಂದು ಹೆಂಗೆ ಕನೆಕ್ಟ್ ಇರುತ್ತೆ ಅಂತ.
ಎಲ್ಲ ಅಡ್ಕೊಂಡ್ಬಿಡುತ್ತೆ ಬಳ್ಳಿ.
ನಾವು ಮಾಡೋ ಕೆಲಸಗಳೇ ಅವು ಫಲಗಳಾಗಿ ಪರಿಣಮಿಸ್ತವೆ.
ಅದು ಅಷ್ಟೇ ಗೋಲ್ಡನ್.
ಹಾಗಾಗಿ ನಾವು ಎಲ್ಲದಕ್ಕೂ ಯೋಚನೆ ಮಾಡ್ತೀವಿ, ಯಾವ ಕೆಲಸ ಮಾಡೋದಕ್ಕೂ ಆ ಕೆಲಸಗಳು ಹೆಂಗೆ ಫಲಗಳನ್ನ ಕೊಡ್ತವೆ ಅಂತ.
ಹಾ. ಇಲ್ಲ, ಮನೆ ಮುಂದೆ ಇದೆಯಲ್ಲ, ಅದೇನಾಗ ಅಷ್ಟೇನಾಗಲ್ಲ, ಇದು ಪೂರ್ತಿ ಅಡ್ಕೊಂಡ್ಬಿಡುತ್ತೆ.
ಗಿಡನ ಹಾಗಾಗಿ ಎಲ್ಲರೂ ಪರಿಸರನ ಬೆಳೆಸಿ ಉಳಿಸಿ. ಬುಧ ಬುದ್ಧಿಕಾರಕ, ಒಳ್ಳೆ ಫಲನ ಕೊಡ್ತಾನೆ.
ಮುಂದ್ಗಡೆ ಕೊಟ್ಟಿದ್ರು ಅದು ಹೋಗುತ್ತದು ಸಣ್ಣ ಸಣ್ಣ ಹೂವು ನಂಜಿ ಬಟ್ಲು ಸಣ್ಣ ಸಣ್ಣ ಹೂವು.
ಒಂದಕ್ಕೊಂದು ಹೆಂಗೆ
ಬಟ್ ಕಟಿಂಗ್ಸ್ ಡೌಟ್ ಅದು ಬರೋದು.
ಕನೆಕ್ಟ್ ಇರುತ್ತೆ ಅಲ್ವಾ?
ಸೀಡ್ಸ್ ಬಿಡಲ್ಲ ಬರೋದು.
ಐತಾ ಅದು?
ನಮಗೆಲ್ಲ ವೀಡಿಯೋಸ್ಗಳು ರೀಚ್ ಔಟ್ ಆಗಲ್ಲ.
ಇಷ್ಟೆಲ್ಲ ಬರೆಯೋದು.
ಎಲ್ಲ ವೀಡಿಯೋಗಳು ನೋಡಬೇಕು ಒಂದ್ಸಲ, ಎಲ್ಲವೂ ಕನೆಕ್ಟ್ ಆಗಬೇಕು, ಕನೆಕ್ಟ್ ಆಗಲ್ಲ.
ಮುಂದೆ ಹಾಕಿದ್ರಲ್ಲ ಮನಿ ಪ್ಲಾಂಟ್ ಅಲ್ವಾ ಅದು?
ಕೆಲವೊಂದು ಋಣ ಇದ್ದವು ಮಾತ್ರ ಕೆಲವರಿಗೆ ಕನೆಕ್ಟ್ ಆಗ್ತವೆ, ರೀಚ್ ಔಟ್ ಆಗ್ತವೆ.
ಅಲ್ಲೇ ಮನೆ ಪಕ್ಕದಲ್ಲಿ ಹಾಕಿದಿರಲ್ಲ. ಹಾ, ಬಳ್ಳಿ ಮನಿ ಪ್ಲಾಂಟ್ ಅಲ್ಲ.
ಹಾ, ಮನೆ.
ಅದಕ್ಕೆ ಎಲ್ಲರೂ ಗಿಡನ
ಅದೇ ಬಾತ್ರ.
ಹ್ಮ್.
ಬೆಳೆಸಿ, ಉಳಿಸಿ, ಪರಿಸರನ ಬೆಳೆಸಿ, ಒಳ್ಳೆ ಗಾಳಿನ
ನಮ್ ಪಕ್ಕದಲ್ಲೇ ಇದೆ, ಅದೇ ಕಿತ್ತು ಇದೆ.
ಅದು ವೈಲ್ಡ್ ವೆರೈಟಿ, ನಿಮ್ದಿದೆಯಲ್ಲ ಅಗಲ ಎಲೆ ಅದು.
ಕುಡೀರಿ.
ಹ್ಮ್.
Thank you.
ಅದಕ್ಕೆ ಇದು ಕಪ್ಸಿದ್ರಲ್ಲ ಒಂದು ಮೂಳೆ.
ಹೌದಾ? ನಾನು ಅದೇ ಬೇರೆ ಎಲೆ ಅನ್ಕೊಂಡೆ.
ಅದೇ ಬೇರೆ, ಅಂದ್ರೆ ವೆರೈಟಿ ಬೇರೆ ಅದು.
ಹ್ಮ್ ಹ್ಮ್ ಹ್ಮ್.
ಅದು ಅಗಲ ಬರುತ್ತೆ, ಅದು ಚಿಕ್ಕದು.
ಹೌದಾ? ಸೇಮ್ ಅದೇ ತಾನೇ? ನಮ್ದೊಂದು ಕಟಿಂಗ್ ಇಸ್ಕೊಂಡು ಹಾಕ್ರಿ, ದೊಡ್ಡ ದೊಡ್ಡ.
ಬೇಡಪ್ಪ ಅವೆಲ್ಲ.
ಏನ್ ಗೊತ್ತಾ, ಬಂದಲ್ಲ, ಅಯ್ಯೋ ಬಾಳೆದೆಲೆ ಕುಯ್ಕೊಳ್ಳ, ಬಾಳೆದೆಲೆ ತೋಟಕ್ಕೆ ಹೋಗೋದು ಬೇಡ, ಇಲ್ಲೇ ಐತೆ ಬಾಳೆದೆಲೆ, ಉಣ್ ನೋಡು, ಬಾ ಬಾಳೆದೆಲೆ ಉಣ್ ನೋಡು ಅಂತಿರ್ತೀನಿ. ಹ್ಮ್.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಗಾಯ್ಸ್, ನಿನ್ನೆ ದತ್ತ ಜಯಂತಿ. ದತ್ತಾತ್ರೇಯನ ಆರಾಧನೆ ಮಾಡೋದ್ರಿಂದ ನಮಗೆ ಕೆಟ್ಟ ದಿನಗಳು ಹೋಗಿ ಒಳ್ಳೆ ದಿನಗಳು, ಒಳ್ಳೆಯ ಜೀವನ, ಒಳ್ಳೆಯ ಬದುಕು ಪ್ರಾಪ್ತಿಯಾಗುತ್ತೆ. ಗುರುಚರಿತ್ರೆನ ಓದಬೇಕು. ಗುರುಚರಿತ್ರೆ ಅಂತ ಒಂದು ಬುಕ್ ಸಿಗುತ್ತೆ. ಡೈಲಿ ಒಂದೊಂದು ಅದ್ರದ್ದು ಒಂದು ಅಧ್ಯಾಯ ಓದ್ತಾ ಬಂದರೆ ನಿಮಗೆ ಒಂದು ಗುಡ್ ಫೀಲ್ ಅನ್ನೋದು ಸಿಗುತ್ತೆ. ಈ ರೋಡ್ ಸೈಡಲ್ಲಿ ಎಲ್ಲ ಮಲಗಿರ್ತಾರಲ್ಲ, ಅವರೆಲ್ಲ ದತ್ತನ ಆರಾಧನೆ ಮಾಡೋದ್ರಿಂದ ನಿಜವಾಗ್ಲೂ ಅವರಿಗೆ ಬೇಸಿಕ್ ನೀಡ್ ಇರಲ್ಲ. ಮಲಗೋಕ್ಕೆ, ಊಟಕ್ಕೆ ಮನೆ ಮಠ ಇರಲ್ಲ. ಅವರನ್ನು ಪಾಲನೆ ಪೋಷಣೆ ಮಾಡೋರು ಯಾರೂ ಇರಲ್ಲ. ಅಂಥವರು ದತ್ತಾತ್ರೇಯನ ಆರಾಧನೆ ಮಾಡೋದ್ರಿಂದ ಅವರಿಗೆ ಬೇಸಿಕ್ ನೀಡ್, ಊಟ, ಮಲಗೋಕ್ಕೆ ಜಾಗ, ಒಂದು ಒಳ್ಳೆಯ ಜೀವನ, ಒಳ್ಳೆಯ ಬದುಕು ದತ್ತಾತ್ರೇಯನ ಆರಾಧನೆ ಮಾಡೋದ್ರಿಂದ ಸಿಗುತ್ತೆ. ಯಾವ ದೇವ್ರುಗಳು ಅಷ್ಟು ಬೇಗ ಕಷ್ಟಗಳನ್ನ ಪರಿಹಾರ ಮಾಡಲ್ಲಂತೆ. ದತ್ತನ ಆರಾಧನೆ ಮಾಡೋದ್ರಿಂದ ಎಷ್ಟೋ ಪಾಪ ಕರ್ಮಗಳೆಲ್ಲ ಬೇಗ ಕಳೀತವಂತೆ. ಡೈಲಿ ನಾನಂತೂ ಜಾಸ್ತಿ ನಾನು ದತ್ತಾತ್ರೇಯನೇ ಆರಾಧನೆ ಮಾಡೋದು. ಓಂ ಶ್ರೀ ದತ್ತಾತ್ರೇಯ ನಮಃ, ಓಂ ಶ್ರೀ ದತ್ತಾತ್ರೇಯ ನಮಃ, ಓಂ ಶ್ರೀ ದತ್ತ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ, ಜೋಳಿಗೆಯ ಹಿಡಿದು ಭಸ್ಮಲೇಪ ಮಾಡಿ, ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ, ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದತ್ತಾತ್ರೇಯನ ಆರಾಧನೆ ಮಾಡೋದ್ರಿಂದ ಕಷ್ಟಗಳು ಬೇಗ ಕಳೀತವೆ. ಮತ್ತು ದತ್ತಾತ್ರೇಯನ ಇನ್ನೊಂದು ರೂಪ ಅಂದರೆ ನಾಯಿಗಳು. ನಾಯಿಗಳಿಗೆ ಊಟ ಹಾಕೋದ್ರಿಂದ ಕೂಡ ನಮಗೆ ಒಳ್ಳೆ ಫಲಗಳು ಸಿಗ್ತವೆ. ಯಾರಿಗೆ ಜಾಸ್ತಿ ಹೆಲ್ತ್ ಇಶ್ಯೂಸ್ ಅವಾಗವಾಗ ಮನೆಯಲ್ಲಿ ಕಾಡ್ತಿರುತ್ತೆ, ಅವರೆಲ್ಲ ಊರಿನ ಗ್ರಾಮ ದೇವತೆಗೆ ಫ್ರೈಡೇ ಅಥವಾ ಟ್ಯೂಸ್ಡೇ ಮೊಸರನ್ನ ನೈವೇದ್ಯ ಮಾಡಿಕೊಂಡು ಬರ್ತಾಯಿದ್ರೆ ನಿಜವಾಗ್ಲೂ ಮನೇಲಿ ಆರೋಗ್ಯ ಸುಧಾರಿಸುತ್ತೆ. ನಾವು ಔಷಧಿ ಕುಡಿಯುವಾಗ, ಮಾತ್ರೆ ತೊಗೋಬೇಕಾದ್ರೆ, ಒಂದು ಊಟ ಮಾಡ್ಬೇಕಾದ್ರೆ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಈ ಮೂರು ನಾಮಗಳು ಹೇಳೋದ್ರಿಂದ ಆರೋಗ್ಯ ಕೂಡ ಸುಧಾರಿಸುತ್ತೆ. ಯಾರ್ಯಾರಿಗೆ ಈ ಥರ ಎಲ್ಲ ಸಮಸ್ಯೆಗಳಿದೆಯೋ ಅವರೆಲ್ಲ ಮಾಡ್ಕೊಳ್ಳಿ. ನನಗೆ ಈ ಥರ ಟಿಪ್ಗಳು ಹೇಳೋದು ಇದರಲ್ಲಿ ಏನೋ ಒಂಥರ ಖುಷಿ. ಸಾಧ್ಯವಾದಷ್ಟು ಈ ಥರದ್ದನ್ನೇ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಒಂದು ಸಮಸ್ಯೆಯಿಂದ ರಿಲೀಫ್ ಕೊಟ್ಟಾಗ ಮನಸ್ಸಿಗೆ ಒಂದು ರಿಲೀಫ್ ಅಂತ, ಒಂದು ಪೀಸ್ ಅಂತ ಸಿಗುತ್ತಲ್ಲ, ಅದು ಎಲ್ರಿಗೂ ಸಿಗಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಅದೇ ನನ್ನ ಇಂಟೆನ್ಷನ್. ಇದು ಯಾರಿಗೆ ಯೂಸ್ಫುಲ್ ಆಗುತ್ತೋ ಇಲ್ವೋ, ಯಾರು ಇದನ್ನು ಯೂಸ್ ಮಾಡ್ಕೊತಾರೋ ಇಲ್ಲೋ ಗೊತ್ತಿಲ್ಲ. ಹೇಳ್ತಾರಲ್ಲ, ಕನೆಕ್ಟ್ ಆಗೋದು ಅಂತ. ಋಣ ಇದ್ದವರು ಈ ಮಾತುಗಳು ಬೇರೆಯವರಿಗೆ ಕನೆಕ್ಟ್ ಆಗುತ್ತೆ, ಅವಾಗ ಅವ್ರು ಖಂಡಿತ ಮಾಡೇ ಮಾಡ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಹೆಲ್ತ್ ಚೆನ್ನಾಗೋಕ್ಕೆ ಒಂದು ಸಿಂಪಲ್ ಮಂತ್ರ ಇದೆ, ಅದನ್ನು ನಾಳೆ ಹೇಳ್ತೀನಿ. ಇಷ್ಟು ಕೆಲಸ ಕಾರ್ಯಗಳ ಮಧ್ಯೆ ನಿಜವಾಗ್ಲೂ ಮಾಡೋಕ್ಕೆ ಆಗಲ್ಲ, ಆದರೂ ಏನೋ ತುಡಿತ, ಏನೋ ಹೇಳಬೇಕು, ಏನೋ ಜನಗಳಿಗೆ ಏನೋ ಒಂದು ಹೇಳಬೇಕು ಹೇಳಬೇಕು ಅಂತ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹೊಡಸ್ಬೇಕು ಅಷ್ಟು ಇದ್ದೇ ಇರುತ್ತೆ ಅಮ್ಮ.
ಅದೇ.
ಅಷ್ಟು ಇಷ್ಟು ಹಿಂಗ್ ಹಾಕಿನೂ ನೀವು ಹಂಗಂತೀರ, ಚೀಲದಲ್ಲೇ ತುಂಬ್ಕೊಂಬಂದ್ ಮಾಡ್ತಾರಲ್ಲ, ಅದು ಮೆತ್ತಗಿರುತ್ತೆ.
ಏನು ಗೊತ್ತಾ ಗೈಸ್, ನಮ್ಮ ಮನೇಲಿ ಖಾರದ ಪುಡಿ ಖಾಲಿಯಾಗಿತ್ತು, ಒಂದ್ಸಲ ತೊಗೋಬೇಕಿತ್ತು, ಸಿಟಿಗೆ ಹೋಗಬೇಕಿತ್ತು.
ತಗೊಳೋದೇ ಇಲ್ಲ, ನಮ್ಗೆ ಏರಿಯಾಗ ಬರ್ತಾರೆ. ನಾವ್ ಅಲ್ಲಿ ಆರಾಮ್.
ಇಲ್ಲ ನಮ್ಮನೆ ಮುಂದೆನೇ, ನಮ್ಮನೆ ಹತ್ರನೇ ಹಾಕಿದ್ರಾ, ಸೊ ಅದಕ್ಕೆ ತೊಗೊಳ್ಳೋಣ ಅಂತ ಬಂದಿದ್ದೆ. ಇನ್ನು ಒಣಗಿಸಿ ಪುಡಿ ಮಾಡಿಸ್ಬೇಕು.